ಇದ್ದಾರೆ. ಮಾದೇಶ, ಹೊಸ ಹೊಸ ಬಡಾವಣೆಗಳು, ಐಷಾರಾಮಿ ಕಟ್ಟಡಗಳು, ಹಾಗೆ IT ಪಾರ್ಕ್ಗಳು ಇವೆಲ್ಲವೂ ಕೂಡ ಪ್ರತಿ ಬಾರಿ ಮಳೆ ಬಂದಾಗ್ಲೂ ಕೂಡ ತೊಯ್ದು ತೊಪ್ಪೆ ಆಗೋ ಪರಿಸ್ಥಿತಿ. Hennur ಭಾಗದ ಜನ, ಅದರಲ್ಲೂ ಅಲ್ಲಿ ಯಾವ ಏರಿಯಾ ಹೆಚ್ಚಿಗೆ ಎಫೆಕ್ಟ್ ಆಗಿದೆ, ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ?
5ನೇ ಬ್ಲಾಕ್ ನಲ್ಲಿ ಈ ಒಂದು ಸ್ಮಿತಾ, ನಿನ್ನೆ ರಾತ್ರಿ Bengaluru ಇನಲ್ಲಿ ಭಾರಿ ಮಳೆ ಹಿನ್ನೆಲೆ ಸಾಕಷ್ಟು ಕಡೆ ನೀವು ಕೂಡ ಹೇಳ್ತಿದ್ದೀರಿ, ಸಾಕಷ್ಟು ಕಡೆ Bengaluru ಇನ ಬಹುತೇಕ ಭಾಗಗಳಲ್ಲಿ ನೀರು ನುಗ್ಗಿದೆ. ಅದರಲ್ಲೂ ಕೂಡ ತಗ್ಗು ಪ್ರದೇಶಗಳಲ್ಲಿ ನೀರ್ ಯಾಕೆ ನುಗ್ತಿದೆ ಈ ರೀತಿಯಾಗಿ ಅಂತಂದ್ರೆ ಅದಕ್ಕೆ ನೀರು ಹೋಗೋದಕ್ಕೆ, ಮಳೆ ನೀರು ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆಯನ್ನ ಅಧಿಕಾರಿಗಳು ಕಲ್ಪಿಸಿಲ್ಲ ಅನ್ನುವಂತ ಕಾರಣ ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅದರ ಎಫೆಕ್ಟ್ Hennur ಇನ ಅನಾಥಾಶ್ರಮದಲ್ಲೂ ಕೂಡ ಆಗಿದೆ. ಅಂದ್ರೆ ಇಲ್ಲಿ Hennur ಇನ ಅನಾಥಾಶ್ರಮ ಒಂದು ಅಂದ್ರೆ ಕೇರ್ ಚಾರಿಟಬಲ್ ಟ್ರಸ್ಟ್ ಏನಿದೆ, ಕೇರ್ ಶೆಲ್ಟರ್ ಚಾರಿಟಬಲ್ ಟ್ರಸ್ಟ್ ಅಂತೇಳಿ, ಇದು Hennur ಇನ HBR layout ನ ಬಳಿ ಬರುವಂತ ಈ ಒಂದು ಟ್ರಸ್ಟ್ ನ ಒಳಗಡೆ ಕಂಪ್ಲೀಟ್ ಆಗಿ ನೀವು ನೋಡ್ತಿರ್ಬೋದು ವಿಜುವಲ್ಸ್ ನಲ್ಲಿ. ನಮ್ಮ ವಿಡಿಯೋ ಜರ್ನಲಿಸ್ಟ್ ಮಹೇಶ್ ನಿಮ್ಗೆ ತೋರಿಸಿದ್ದಾರೆ. ಕಂಪ್ಲೀಟ್ ಆಗಿ ನಿನ್ನೆ ರಾತ್ರಿ 2 ಗಂಟೆಯಿಂದಲೂ ಕೂಡ, ಮಧ್ಯರಾತ್ರಿ 2 ಗಂಟೆಯಿಂದಲೂ ಕೂಡ ಇಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಳಗಡೆ ಇದ್ದಂತ ಎಲ್ಲ ವಸ್ತುಗಳು ಕೂಡ ನೀರಿನಿಂದ ಹಾನಿಯಾಗಿದೆ. ರಾತ್ರಿಯಿಂದಲೂ ಕೂಡ ಇಲ್ಲಿ ಸುಮಾರು 50ಕ್ಕೂ ಹೆಚ್ಚು ಜನ ಅನಾಥರು ಇಲ್ಲಿ ವಾಸ ಮಾಡ್ತಾರೆ. ಅವರನ್ನ ಈ ಒಂದು ಟ್ರಸ್ಟ್ ನೋಡ್ಕೊಳ್ತಿದೆ. ಆದ್ರೆ ನಿನ್ನೆ ರಾತ್ರಿಯಿಂದ ಇಲ್ಲಿ ಚಿಂತೆಗೆ ಈಡಾಗಿದ್ದಾರೆ. ಇನ್ನು ಕೂಡ ಅವರಿಗೆ ಮೇ ಬಿ ಇನ್ನು ಕೂಡ ಫುಡ್ ಕೂಡ ವಿತರಣೆ ಆಗಿಲ್ಲ ಅಂತ ಅನ್ಕೋತೀನಿ. ಕಳೆದ ಬಾರಿ ಮಳೆ ಬಂದಾಗ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು. ಇದರಿಂದ ಈ ಒಂದು ಸಮಸ್ಯೆಯಿಂದ ಯಾವಾಗ ಪರಿಹಾರ ಸಿಗುತ್ತೆ, ಬಗೆಹರಿಯುತ್ತೆ ಈ ಒಂದು ಸಮಸ್ಯೆ ಅನ್ನುವಂಥದ್ದು ಇಲ್ಲಿರೋರು ಒಂಥರ ಒಂದು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಕಳೆದ ಬಾರಿ MLA KJ George ಅವರು ಬಂದು ಇಲ್ಲಿ ಇದ್ರ ಬಗ್ಗೆ ಒಂದಷ್ಟು ಸೌಲಭ್ಯಗಳನ್ನ ಒದಗಿಸಿದ್ರು. ಆದ್ರೆ ಈ ಬಾರಿ ಮತ್ತೆ ಅದೇ ರೀತಿ ಆಗ್ತಿದೆ. ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಿದೆ ಅಂತೇಳಿ ಇಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಟ್ರಸ್ಟ್ ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸಿ ಹೋಗ್ತೀನಿ. ಸರ್, ಪ್ರತಿ ಬಾರಿ ಇದೇ ರೀತಿನ ಇಲ್ಲಿ ಸಮಸ್ಯೆ ಹೇಗೆ, ಯಾಕೆ ಆಗುತ್ತೆ ಈ ಸಮಸ್ಯೆ, ಮತ್ತೆ ಯಾರಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ ಅಂತ?
ಸರ್, ಪ್ರತಿ ವರ್ಷ ಹಿಂಗೆ ಸರ್, ಮಳೆ ಬರುವಾಗೆಲ್ಲ. ಯಾಕೆಂದ್ರೆ ಸರ್, ಈ ರೋಡ್ ಮಾತ್ರ ಮೋರಿ ಇದೆ, ಮತ್ತೆ ನೀರು ಹೋಗೋ ಜಾಗ ಇಲ್ಲ ಸರ್. ನೀರು ಹೋಗಕ್ಕೆ ಯಾವ ತರನೂ ದಾರಿ ಇಲ್ಲ. ಅದು ಮೆತ್ತಿಗೆ ಅದು ರೆಡಿ ಮಾಡ್ತಾ ಇದಾರೆ ಅಂತ ಹೇಳಿದ್ರು ಸರ್. ಇದು ಲಾಸ್ಟ್ ಇಯರ್ ತುಂಬಾ ಇದೇ ತರ ನೀರ್ ಬಂತು. ನಮ್ ಜಾರ್ಜಿ ಸರ್ ಬಂದು ಇಲ್ಲಿ ಎಲ್ಲರಿಗೂ ಸ್ವಲ್ಪ ಮೆಡಿಸಿನ್ ಮತ್ತೆ ಅವ್ರಿಗೆಲ್ಲ ಹೆಲ್ತ್ ಇಶ್ಯೂ ಆಯ್ತು, ಎಲ್ಲರಿಗೂ ರೆಡಿ ಮಾಡಿ ಅವರು ಮತ್ತೆ ನಮ್ಗೆ ಪ್ರಾಮಿಸ್ ಮಾಡ್ಕೊಟ್ಟು ಹೋದ್ರು sir. George sir, next year ಆಗಲ್ಲ ಇದು, ದೊಡ್ಡ ರಾಜಕಾಲುವ ರೆಡಿ ಆಗ್ತಾ ಇದೆ, ಅದು ರೆಡಿ ಆದ್ಮೇಲೆ ನಿಮ್ಗೆ ಇಂಥ ಇದು ಬರಲ್ಲ ಅಂತ ಹೇಳ್ಬಿಟ್ಟು ಹೋದ್ರು. ಆದ್ರೂನು ಈ ಮಳೆಗೆ ನೋಡಿದ್ರೆ ರಾತ್ರಿ 2 ಗಂಟೆಯಿಂದ ಸುಮಾರು ಯಾರಿಗೂ ನಿದ್ದೆ ಇಲ್ಲ ಸರ್. ನೀರ್ ತುಂಬೋಯ್ತು, ಕರೆಂಟ್ ಬೇರೆ ಇಲ್ಲ, ಬಹಳ ಕಷ್ಟ ಪಡ್ತಾ ಇದ್ದಾರೆ ಎಲ್ಲರೂ. ಇಲ್ಲಿ ಇರೋರು ಮೆಂಟ್ಲು, ಬ್ಲೈಂಡ್ಸ್ ಇದ್ದಾರೆ, ಮೆಂಟ್ಲು, ಮತ್ತೆ ನಡೆಯಕ್ಕಾಗಲ್ಲ. ಫಿಕ್ಸ್ ಪೇಷಂಟ್ ಸುಮಾರು 25 ಜನ ಇದ್ದಾರೆ ಸರ್. ಈ ಬೇರೆ ನೀರಲ್ಲಿ ಅವರು ರಾತ್ರಿಯಿಂದ ಬೇರೆ ನೀರಲ್ಲಿ ಕಾಲಿಟ್ಕೊಂಡು ಹಂಗೆ ಇದ್ದಾರೆ. ತುಂಬಾ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಜಾರ್ಜಿ ಸರ್, ನಾವು BBMP ಅಂದ್ರೆ ಇವ್ರಿಗೆಲ್ಲ ಕಾಲ್ ಮಾಡಿದ್ರೇನು ಸರ್, ಜಾರ್ಜ್ಗೆ ಹೇಳಿ ಅವರು ಸರ್ ಬರ್ಲಿ, ಆರ್ಡರ್ ಬರ್ಲಿ, ಆರ್ಡರ್ ಬರ್ಲಿ ಅಂತ. ಅದಕ್ಕೆ ಜಾರ್ಜ್ ಸರ್ ಒಬ್ರು ಅವ್ರು ಆರ್ಡರ್ ಮಾಡಿದ್ರೆ ಖಂಡಿತಾಗಿ ಈ ಸಮಸ್ಯೆ ರೆಡಿ ಆಗುತ್ತೆ ಸರ್. ದಯವಿಟ್ಟು ಅವರು ಇದನ್ನ ನೋಡಿ ಆದಷ್ಟು ಬೇಗ ನಮ್ಗೆ ಮಾಡಿಕೊಟ್ರೆ ನಮ್ಗೆ ಒಳ್ಳೇದಾಗುತ್ತೆ.
ಸ್ಮಿತಾ, ಇದು ಇವ್ರ ಮಾತು. ಅಂದ್ರೆ ಇಲ್ಲಿ ಪ್ರತಿ ಬಾರಿ ಕೂಡ ಇದೇ ರೀತಿ ಆಗ್ತಿದೆ. ಕಳೆದ ಬಾರಿ ಜಾರ್ಜ್ ಅವ್ರು ಬಂದು ಇಲ್ಲಿ ಪರಿಶೀಲನೆ ಮಾಡಿದ್ರು ಕೂಡ ಮುಂದಿನ ಬಾರಿ ಈ ರೀತಿ ಯಾವುದೇ ರೀತಿಯಾದಂತಹ ಘಟನೆಗಳು ಆಗಲ್ಲ ಅಂತ ಮಾತು ಕೊಟ್ಟಿದ್ದಾರೆ. ಅದು ಆ ಒಂದು ಸತಿ ಬಂದಾಗ ಮಾತ್ರ ಆ ಮಾತಿಗೆ ಒಂದು ಬೆಲೆ ಇತ್ತು. ಈಗ ನೋಡ್ತಿರ್ಬೋದು ಇಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ. ಇಲ್ಲಿ ಕುಂತಿರುವಂತ ಒಬ್ಬೊಬ್ರು ಕೂಡ ಅಂದ್ರೆ ಎಲ್ರು ಕೂಡ ಅನಾಥರು. ಬೇರೆ ಬೇರೆ ಒಂದಷ್ಟು ಜನರನ್ನ ಮಕ್ಕಳು ಹೊರಗಡೆ ಹಾಕಿದ್ದಾರೆ, ಒಂದಷ್ಟು ಜನ ಅಲ್ಲಿಂದ ಬಂದಿದ್ದಾರೆ. ಕೆಲವರಿಗೆ ಅವರ ಆರೋಗ್ಯ ಸಮಸ್ಯೆಗಳಿಂದ ಅವರನ್ನ ಅವ್ರು ನೋಡ್ಕೊಳಕ್ ಆಗ್ತಿಲ್ಲ, ಅಂತವರನ್ನ ಈ ಒಂದು ಟ್ರಸ್ಟ್ ನೋಡಿಕೊಳ್ತಿದೆ. ಆದ್ರೆ ಇಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಆಗಿರೋದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ. ಅಧಿಕಾರಿಗಳಿಗೆ ಕರೆ ಮಾಡಿದ್ರೆ ನೇರವಾಗಿ MLA ಅವ್ರಿಗೆ ಹೇಳಿ, ಮಿನಿಸ್ಟರ್ಗಳಿಗೆ ಹೇಳಿ, ಅವರಿಂದ ಆರ್ಡರ್ ಬಂದ್ರೆ ಮಾತ್ರ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಅಧಿಕಾರಿಗಳು ಇವರಿಗೆ ಉಡಾಫೆ ಉತ್ತರ ಕೊಡ್ತಿದ್ದಾರೆ ಅನ್ನೋಂಥದ್ದು ಮಾತನ್ನ ಹೇಳ್ತಿದ್ದಾರೆ. ಇಷ್ಟೆಲ್ಲ ಆಗ್ತಿದ್ರು ಕೂಡ ನಾವು ಯಾವ ಕಾಲದಲ್ಲಿ ಇದೀವಿ ಅಂದ್ರೆ ಎಲ್ಲಿಂದ ಮಿನಿಸ್ಟರ್ಗಳೇ ಸ್ವತಃ ಇಲ್ಲಿ ಭಾಗಿಯಾಗಿ ಇಂತಹ ಪರಿಸ್ಥಿತಿಗಳನ್ನ ಸರಿಪಡಿಸ್ಬೇಕಾ? ಯಾಕೆ ಅಧಿಕಾರಿಗಳು ಅವ್ರಿಗೆ ಸಂಬಳ ಹೋಗ್ತಿಲ್ವಾ, ಅವ್ರ ಕೆಲಸನ ಅವ್ರು ಮಾಡಲ್ವಾ ಅನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗಿದೆ. ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇಂತಹ ವಿಚಾರಗಳ ಬಗ್ಗೆ ಕ್ರಮವನ್ನು ವಹಿಸಬೇಕಾಗಿದೆ. ಅಂತವರ ಅಧಿಕಾರಿಗಳ ತಮ್ಮ ನಿರ್ಲಕ್ಷ್ಯೆಯನ್ನ ಬಿಟ್ಟು ತಮ್ಮ ಕೆಲಸ ಏನಿದೆ ಅದನ್ನ ಕರೆಕ್ಟ್ ಆಗಿ ಮಾಡಿದ್ರೆ ಇಂತಹ ಪರಿಸ್ಥಿತಿಗಳನ್ನ ಬರೋದನ್ನ ಕಂಟ್ರೋಲ್ ಮಾಡುವಂತ ಸಾಧ್ಯತೆ ಇದೆ. ಸ್ಮಿತಾ.
ರೈಟ್, ಧನ್ಯವಾದ ಮಾದೇಶ್ ಹಾಗೆ ಮುತ್ತಪ್ಪ ಇಬ್ಬರಿಗೂ ಮಾಹಿತಿಗಾಗಿ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, Hennur ಭಾಗದಿಂದ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡ್ತಿದ್ದಾರೆ ನನ್ನ ಕಲೀಗ ಮಾದೇಶ್. ಅನಾಥಾಶ್ರಮ ಅಲ್ಲಿ ಕೂಡ ಮಳೆ ನೀರು ನುಗ್ಗಿದೆ. ಅಧಿಕಾರಿಗಳು ಯಾರಾದ್ರೂ ಸಹಾಯಕ್ಕೆ ಬರ್ತಾರಾ ಅಂತ ಹೇಳಿ ಕಾದು ಕೂತಿದ್ದಾರೆ ಜನ, ಹಾಗೆ ಅಲ್ಲಿನ ಸಿಬ್ಬಂದಿ. ಜನವಸತಿ ಪ್ರದೇಶದ ದೃಶ್ಯ ಹೇಗಿದೆ ಅನ್ನೋದನ್ನ ಕೂಡ ಗಮನಿಸ್ತಾ ಇದೆ. ಹೊಸ ಬಡಾವಣೆಗಳು ಇನ್ ಕೇಸ್ ಇವೆಲ್ಲವೂ ಕೂಡ ಇನ್ಫ್ಯಾಕ್ಟ್ ಹೆಣ್ಣೂರಿನಲ್ಲಿರ್ತಕ್ಕಂಥ ಕೆಲ ಬಡಾವಣೆ, HSR, HBR layout, Sai layout, electronic ಸಿಟಿಯ ಕೆಲ ಬಡಾವಣೆಗಳು, ಇದೆಲ್ಲವೂ ಕೂಡ ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂಥ ಲೇಔಟ್ಗಳು. ಅಬ್ಬಬ್ಬ ಅಂದ್ರೆ 10-15 ವರ್ಷ. ಟೌನ್ ಪ್ಲಾನಿಂಗ್ ಅಲ್ಲಿ Bengaluru ಅಟ್ಟರ್ ಫ್ಲಾಪ್ ಆಗಿದೆಯಾ ಅನ್ನೋ ಅನುಮಾನಕ್ಕೆ ಈ ದೃಶ್ಯಗಳು ಕಾರಣವಾಗ್ತಾ ಇರೋದು. ಹಳೆ ಬಡಾವಣೆಗಳು ನೋಡಿ, Bengaluru ಇನ ಹಳೆ ಬಡಾವಣೆಗಳು ಕಂಪ್ಯಾರಿಟಿವ್ಲಿ ಸೇಫ್ ಆಗಿರುತ್ತೆ ಮಳೆ ಬಂದ ಸಂದರ್ಭದಲ್ಲಿ. ಆಗಿದ್ದ 20-25 ವರ್ಷದ ಹಿಂದಿದ್ದ ಟೌನ್ ಪ್ಲಾನಿಂಗ್ ನ ಚಾಕಚಕ್ಯತೆ ಈಗಿನ ಅಧಿಕಾರಿಗಳಿಗಿಲ್ವಾ? ತಂತ್ರಜ್ಞಾನ ಹಾಗೆ ನೋಡಿದ್ರೆ ಇವಾಗ ಹೈಲಿ ಅಡ್ವಾನ್ಸ್ ಆದ್ರೂ ಕೂಡ ನಮ್ಮ ಬಿಬಿಎಂಪಿ ವ್ಯಾಪ್ತಿಯ ಅಧಿಕಾರಿಗಳು ಲೇಔಟ್ಗಳ ಪ್ಲಾನಿಂಗ್ ಮಾಡೋ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಅನ್ನೋದಕ್ಕೆ ಈ ದೃಶ್ಯಗಳು ಸಾಕ್ಷಿಲಿದ್ದಾರೆ. ಮಾದೇಶ, ಹೊಸ ಹೊಸ ಬಡಾವಣೆಗಳು, ಐಷಾರಾಮಿ ಕಟ್ಟಡಗಳು, ಹಾಗೆ IT ಪಾರ್ಕ್ಗಳು ಇವೆಲ್ಲವೂ ಕೂಡ ಪ್ರತಿ ಬಾರಿ ಮಳೆ ಬಂದಾಗ್ಲೂ ಕೂಡ ತೊಯ್ದು ತೊಪ್ಪೆ ಆಗೋ ಪರಿಸ್ಥಿತಿ. Hennur ಭಾಗದ ಜನ, ಅದರಲ್ಲೂ ಅಲ್ಲಿ ಯಾವ ಏರಿಯಾ ಹೆಚ್ಚಿಗೆ ಎಫೆಕ್ಟ್ ಆಗಿದೆ, ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ?
5ನೇ ಬ್ಲಾಕ್ ನಲ್ಲಿ ಈ ಒಂದು ಸ್ಮಿತಾ, ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ ಭಾರಿ ಮಳೆ ಹಿನ್ನೆಲೆ ಸಾಕಷ್ಟು ಕಡೆ ನೀವು ಕೂಡ ಹೇಳ್ತಿದ್ದೀರಿ, ಸಾಕಷ್ಟು ಕಡೆ ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ನೀರು ನುಗ್ಗಿದೆ. ಅದರಲ್ಲೂ ಕೂಡ ತಗ್ಗು ಪ್ರದೇಶಗಳಲ್ಲಿ ನೀರ್ ಯಾಕೆ ನುಗ್ತಿದೆ ಈ ರೀತಿಯಾಗಿ ಅಂತಂದ್ರೆ ಅದಕ್ಕೆ ನೀರು ಹೋಗೋದಕ್ಕೆ, ಮಳೆ ನೀರು ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆಯನ್ನ ಅಧಿಕಾರಿಗಳು ಕಲ್ಪಿಸಿಲ್ಲ ಅನ್ನುವಂತ ಕಾರಣ ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅದರ ಎಫೆಕ್ಟ್ ಹೆಣ್ಣೂರಿನ ಅನಾಥಾಶ್ರಮದಲ್ಲೂ ಕೂಡ ಆಗಿದೆ. ಅಂದ್ರೆ ಇಲ್ಲಿ ಹೆಣ್ಣೂರಿನ ಅನಾಥಾಶ್ರಮ ಒಂದು ಅಂದ್ರೆ ಕೇರ್ ಚಾರಿಟಬಲ್ ಟ್ರಸ್ಟ್ ಏನಿದೆ, ಕೇರ್ ಶೆಲ್ಟರ್ ಚಾರಿಟಬಲ್ ಟ್ರಸ್ಟ್ ಅಂತೇಳಿ, ಇದು ಹೆಣ್ಣೂರಿನ HBR layout ನ ಬಳಿ ಬರುವಂತ ಈ ಒಂದು ಟ್ರಸ್ಟ್ ನ ಒಳಗಡೆ ಕಂಪ್ಲೀಟ್ ಆಗಿ ನೀವು ನೋಡ್ತಿರ್ಬೋದು ವಿಜುವಲ್ಸ್ ನಲ್ಲಿ. ನಮ್ಮ ವಿಡಿಯೋ ಜರ್ನಲಿಸ್ಟ್ ಮಹೇಶ್ ನಿಮ್ಗೆ ತೋರಿಸಿದ್ದಾರೆ. ಕಂಪ್ಲೀಟ್ ಆಗಿ ನಿನ್ನೆ ರಾತ್ರಿ 2 ಗಂಟೆಯಿಂದಲೂ ಕೂಡ, ಮಧ್ಯರಾತ್ರಿ 2 ಗಂಟೆಯಿಂದಲೂ ಕೂಡ ಇಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಳಗಡೆ ಇದ್ದಂತ ಎಲ್ಲ ವಸ್ತುಗಳು ಕೂಡ ನೀರಿನಿಂದ ಹಾನಿಯಾಗಿದೆ. ರಾತ್ರಿಯಿಂದಲೂ ಕೂಡ ಇಲ್ಲಿ ಸುಮಾರು 50ಕ್ಕೂ ಹೆಚ್ಚು ಜನ ಅನಾಥರು ಇಲ್ಲಿ ವಾಸ ಮಾಡ್ತಾರೆ. ಅವರನ್ನ ಈ ಒಂದು ಟ್ರಸ್ಟ್ ನೋಡ್ಕೊಳ್ತಿದೆ. ಆದ್ರೆ ನಿನ್ನೆ ರಾತ್ರಿಯಿಂದ ಇಲ್ಲಿ ಚಿಂತೆಗೆ ಈಡಾಗಿದ್ದಾರೆ. ಇನ್ನು ಕೂಡ ಅವರಿಗೆ ಮೇ ಬಿ ಇನ್ನು ಕೂಡ ಫುಡ್ ಕೂಡ ವಿತರಣೆ ಆಗಿಲ್ಲ ಅಂತ ಅನ್ಕೋತೀನಿ. ಕಳೆದ ಬಾರಿ ಮಳೆ ಬಂದಾಗ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು. ಇದರಿಂದ ಈ ಒಂದು ಸಮಸ್ಯೆಯಿಂದ ಯಾವಾಗ ಪರಿಹಾರ ಸಿಗುತ್ತೆ, ಬಗೆಹರಿಯುತ್ತೆ ಈ ಒಂದು ಸಮಸ್ಯೆ ಅನ್ನುವಂಥದ್ದು ಇಲ್ಲಿರೋರ ಒಂಥರ ಒಂದು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಕಳೆದ ಬಾರಿ MLA KJ George ಅವರು ಬಂದು ಇಲ್ಲಿ ಇದ್ರ ಬಗ್ಗೆ ಒಂದಷ್ಟು ಸೌಲಭ್ಯಗಳನ್ನ ಒದಗಿಸಿದ್ರು. ಆದ್ರೆ ಈ ಬಾರಿ ಮತ್ತೆ ಅದೇ ರೀತಿ ಆಗ್ತಿದೆ. ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಿದೆ ಅಂತೇಳಿ ಇಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಟ್ರಸ್ಟ್ ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸಿ ಹೋಗ್ತೀನಿ. ಸರ್, ಪ್ರತಿ ಬಾರಿ ಇದೇ ರೀತಿನ ಇಲ್ಲಿ ಸಮಸ್ಯೆ ಹೇಗೆ, ಯಾಕೆ ಆಗುತ್ತೆ ಈ ಸಮಸ್ಯೆ, ಮತ್ತೆ ಯಾರಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ ಅಂತ?
ಸರ್, ಪ್ರತಿ ವರ್ಷ ಹಿಂಗೆ ಸರ್, ಮಳೆ ಬರುವಾಗೆಲ್ಲ. ಯಾಕೆಂದ್ರೆ ಸರ್, ಈ ರೋಡ್ ಮಾತ್ರ ಮೋರಿ ಇದೆ, ಮತ್ತೆ ನೀರು ಹೋಗೋ ಜಾಗ ಇಲ್ಲ ಸರ್. ನೀರು ಹೋಗಕ್ಕೆ ಯಾವ ತರನೂ ದಾರಿ ಇಲ್ಲ. ಅದು ಮೆತ್ತಿಗೆ ಅದು ರೆಡಿ ಮಾಡ್ತಾ ಇದಾರೆ ಅಂತ ಹೇಳಿದ್ರು ಸರ್. ಇದು ಲಾಸ್ಟ್ ಇಯರ್ ತುಂಬಾ ಇದೇ ತರ ನೀರು.